ನಮಸ್ಕಾರ, TV2ಗೆ ಸ್ವಾಗತ. ನಾನು
ಜಯನಗರದ ಬೈರಸಂದ್ರದಲ್ಲಿ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಉದ್ಘಾಟನೆ ಮತ್ತು ಧ್ವಜಾರೋಹಣ. ಶಾಸಕ ರಾಮಮೂರ್ತಿ ಅವರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗೌರವ ಸನ್ಮಾನ. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರಿಗೆ ಮತ್ತು ಗೆಳೆಯರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಸಮಾಜ ಸೇವೆ. ಶಾಸಕ ರಾಮಮೂರ್ತಿ ಹಾಗೂ ಮುಖಂಡರಿಂದ ಪೌರಕಾರ್ಮಿಕರಿಗೆ ಹಾಗೂ ಬಡವರಿಗೆ ಬೆಡ್ಶೀಟ್ ವಿತರಣೆ ಮಾಡಲಾಯಿತು. ಭೋಜನ ವ್ಯವಸ್ಥೆ. ಸಾವಿರಾರು ಜನರಿಗೆ ಭೋಜನ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಸಂಘದ ಸಂದೇಶ. ಸಂಘದ ಅಧ್ಯಕ್ಷರಾದ ನಾಗರಾಜ್ ಮತ್ತು ಶ್ರೀರಾಮ್ ಮಾತನಾಡಿ, ನಮ್ಮ ಸಂಘದಿಂದ ಮಾಡುವ ಎಲ್ಲಾ ಕಾರ್ಯಕ್ರಮಗಳು ಸಾಮಾಜಿಕ ಮತ್ತು ಸಮಾಜಕ್ಕೆ ಒಳ್ಳೆಯದಾಗುವ ರೀತಿಯಲ್ಲಿರುತ್ತದೆ ಮತ್ತು ಇದು ನಿರಂತರವಾಗಿರುತ್ತದೆ ಎಂದು ಹೇಳಿದರು.
ಕನ್ನಡದ ಸಿದ್ಧ, ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು, ಮೈ ತುಂಬ ಓಡಾಡುವುದು. ಸರಳ ಸರಳ ಇದು, ಬಿರಳ ಬಿರಳ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ಕನ್ನಡದ ಸಿದ್ಧ, ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು, ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು.
ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು ಮೈ ತುಂಬ ಓಡಾಡುವುದು. ಕನ್ನಡ ಸರಳ ಸರಳ ಇದು ವಿರಳ ವಿರಳ. ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಜನಪ್ರಿಯ ಶಾಸಕರಾದ CK Ramamurthy ಅವರಿಗೆ ಮತ್ತು ಮೋಹನ್ ಗೌಡರಿಗೆ, ರಾಜೇಶ್, ಕೃಷ್ಣ, ಹನುಮಂತಣ್ಣವರು, ಸಲೀಂ ಖಾನ್, ಸುಂದರ್, ನಾಗರಾಜು, ಶಿವರಾಮ, ರುದ್ರಪ್ಪ.
ಬಡವರ ಪರ ಯಾರು ಕಾಳಜಿ ಇಟ್ಕೊಂತಾರೆ ಅವರಿಗೆ ಸಹಾಯ ಮಾಡುವಂತ ಕೆಲಸವನ್ನು ಕೂಡ ಮಾಡಬೇಕು. ವಜ್ರಪ್ಪರವರೇ, ವೇದಿಕೆ ಮೇಲಿರುವಂತಹ ಬಿಜೆಪಿಯ ಮುಖಂಡರಂತ ಲೋಕೇಶ್ ಅವರು, ಕೃಷ್ಣರವರೇ,
ಮನೆ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನ ಕೇಳ್ತಕ್ಕಂಥ ಶಾಸಕರಿಗೆ ಈ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಅವರಿಗೆ ಒಂದು ಸನ್ಮಾನವನ್ನು ಕೊಡ್ತಾ ಇದ್ದಾರೆ, ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಹಾಕ್ಬೇಕು, ದಯವಿಟ್ಟು ಎಲ್ಲರೂ ಚಪ್ಪಾಳೆ. ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ ಸ್ವಾಗತಿಸಬೇಕು. ಈ ನಾಡಲ್ಲಿ ಈ ಮಣ್ಣು ಈ ನೀರನ್ನ ಕುಡಿದಂತ ಎಲ್ಲ ಸೇವಕರು, ಮುಖಂಡರು.
ತುಂಬ ಹೃದಯದ ಸ್ವಾಗತ. ಈಗ ತುಂಬ ಹೃದಯದ ಸ್ವಾಗತ. ರಾಜ್ಯೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜ ಸೇವಕರಾದಂಥ ಶಾಸಕರ ಆಶೀರ್ವಾದ ಅಂದ್ರೆ ಒಳ್ಳೇದಾಗಲ್ಲ. ಮೇಲ್ ಬರ್ಬೇಕು. ರಾಜ ಸುಬ್ಬು ಮಾತಾಡು ಬರ್ಬೇಕು. MLA ಸಾಹೇಬ್ರ ಕಡೆಯಿಂದ ಕೃಷ್ಣ ಅವರಿಗೆ ಅದ್ದೂರಿ ವೇದಿಕೆ ಮೇಲೆ ಬರ್ಬೇಕು. ಕುಳ್ಳಪ್ಪಣ್ಣವರು ಎಲ್ಲಿದ್ರು? ಸುರೇಶ್ ಅಣ್ಣ ಮತ್ತೆ ಕುಳ್ಳಪ್ಪಣ್ಣ, ಮುನಿಯಲ್ಲಪ್ಪಣ್ಣ ಮೇಲ್ ಬರ್ಬೇಕು ದಯವಿಟ್ಟು. ಗಾಂಧಿ ಅಣ್ಣ ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಹೋಗಿ ಕನ್ನಡಿಗರ ವಿರುದ್ಧ ಹೋರಾಡಿದಂತವರ ಸ್ವಾಗತ. ರಾಮಮೂರ್ತಿ ಸರ್ ಹತ್ರ ಬೀಳ್ಕೊಡ್ಲಿಕ್ಕೆ ನಿಮ್ಮ ಮುಖಂಡರುಗಳು ಹೋಗ್ಬೇಕು, ಹೋಗ್ಬಿಟ್ಟು ಅವ್ರನ್ನ ಬೀಳ್ಕೊಡಿ. 5,000 ಚಿಲ್ಲರೆ ಗೌರ್ಮೆಂಟ್ ಸ್ಕೂಲ್ಗಳು.
ಹೌದು
ಈ ನೆಲ, ಈ ನೀರಿಗೆ ಗೌರವ ಕೊಡಬೇಕು, ಈ ಭಾಷೆಗೆ ಗೌರವ ಕೊಡಬೇಕು.
ಸರ್.
ಇವತ್ತು ಗಳಿಂದ ಬದುಕ್ತಾ ಇದ್ದೀವಿ. ಇವತ್ತು ಯಾವುದೇ ದೇಶದಿಂದ ಯಾಕೆ ಕನ್ನಡ ಭಾಷೆ ಮತ್ತೆ ಕನ್ನಡ ಸರ್ಕಾರದಲ್ಲಿರ್ತಕ್ಕಂಥ
ಅಣ್ಣ ಇಲ್ಲಿ ನೋಡಿ.
ಅವರಿಗೆ ಒಂದು ಸನ್ಮಾನವನ್ನ ಸ್ವಾಗತ. ಮತ್ತೆ ಪ್ರೈವೇಟ್ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಓದಿಸ್ತಕ್ಕಂಥ ಮಕ್ಕಳಿಗಿಂತ ಈ ಫ್ರೀಯಾಗಿ ಚಡ್ಡಿ ಹಾಕೊಂಡು ನಿಕ್ಕರ್ ಹಾಕೊಂಡು ಬ್ಯಾಗ್ ತಗೊಂಡು ಗೌರ್ಮೆಂಟ್ ಶಾಲೆಗೆ ಹೋಗ್ತಾರಲ್ಲ, ಆ ಮಕ್ಕಳೇ ಫಸ್ಟ್ ರ್ಯಾಂಕ್ ಬರ್ತಾರೆ. ದಯವಿಟ್ಟು ತಾಯಂದ್ರುಗಳೇ, ನನ್ನ ಸಹಪಾಠಿಗಳು ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ.
ಓಕೆ, ರೆಡಿ ಸರ್, ಹೇಳಿ ಸರ್ ಇವತ್ತು ಕಾರ್ಯಕ್ರಮ.
ಬನ್ನಿ.
ಶ್ರೀರಾಮಣ್ಣವರು ಬರ್ಬೇಕು ಹಿಂದೆ.
Okay madam, okay.
So ಇವತ್ತು ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಬೈಸಂದ್ರದಲ್ಲಿ ನಕ್ಕಲ್ ಬಂಡೆಯಲ್ಲಿ ಬಹಳ ಅದ್ದೂರಿಯಿಂದ ಆಚರಿಸಲಾಗ್ತಿದೆ. ಸೊ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ಆಯೋಜಿಸಲಾಯಿತು. ಇದರಲ್ಲಿ ಪಾಲ್ಗೊಂಡು ಬಹಳ ಸಂತೋಷ ಆಗಿದೆ. ಇವತ್ತು ಸುಮಾರು ಬಡವರಿಗಾಗಿ ಬುಕ್ ವಿತರಣೆ ಆಗಲಿ, ಮತ್ತು ಅನ್ನದಾನದ ಕಾರ್ಯಕ್ರಮ ಆಗಲಿ, ಮತ್ತು ಎಲ್ಲರಿಗೂ ಬೆಡ್ಶೀಟ್ ವಿತರಣೆ ಆಗಲಿ, ಈ ಥರ ಒಂದು ಒಳ್ಳೆಯ ಕೆಲಸವನ್ನು ಈ ಸಮಿತಿಯಿಂದ ಮಾಡ್ತಾ ಇರೋದ್ರಿಂದ ಭಾಳ ಸಂತೋಷ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಭಾಳ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಈ ಸಂಘಕ್ಕೆ ನನ್ನ ಕಡೆಯಿಂದ ಶುಭ ಕೋರುತ್ತಾ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಯಾವತ್ತೂ ದಿನನಿತ್ಯ ಪ್ರತಿಯೊಬ್ಬರು ಮನದಲ್ಲೂ ಕನ್ನಡ ಯಾವತ್ತೂ ಬೆಳಿಬೇಕು. ಇನ್ನೂ ಕನ್ನಡ ಅತಿ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಗೌರವಿಸಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
Thank you.
ಬನ್ನಿ ರವಿ ಅವರು, ಬನ್ನಿ ಮಾತಾಡ.
ಹೇಳಿ ಸರ್.
ಎಸ್ ಸರ್, ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಹಲವಾರು ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮ ಮಾಡ್ಕೊಳ್ತಾ ಬಂದಿದ್ದೀರಾ.
ಓಕೆ.
ಅದರಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ನೀವು ಕೂಡ ಭಾಗವಹಿಸಿ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತ ಸರ್, ಎಲ್ಲ ನಿಮ್ಮ ಸಹಕಾರ. ಮತ್ತು ಮೊದಲನೇದಾಗಿ ಮಾಧ್ಯಮದವರಿಗೆ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಅದು ಮಾಧ್ಯಮದವರಿಲ್ಲ ಅಂದರೆ ನಾವಿಲ್ಲ.
ಕುಡ್ಬಿಡಿ, ಇಲ್ಲ ಕುಡಿ.
ಮಾಧ್ಯಮದವ್ರು ಏನು ನಮಗೆ ಸಹಕಾರ ಮಾಡ್ತಾಯಿದ್ದೀರೋ ಜೊತೆಗೆ ನಾವು ಕೂಡ ಇರ್ತೀವಿ ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ಲರೂ ನಮ್ಮ ಸ್ನೇಹಿತರು ಬಂದು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ತುಂಬ ಹೃದಯವಾದ ಧನ್ಯವಾದ ಹೇಳ್ತೀನಿ. ಜನಪ್ರಿಯ ಶಾಸಕರಾದಂಥ CK Ramamurthy ಅಣ್ಣನವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ಹಲವಾರು ಜನ ಹೆಸರು ಹೇಳಿದ್ರೆ ತುಂಬ ಇದೆ, ಬಟ್ ಆದರೆ ತುಂಬ ಜನ ನಮ್ಮ ಅನಿಲ್ ಅಣ್ಣವರು ಭಾಳ ನಾವು ಹೇಳ್ಕೊಳ್ಳೋಂಗಿಲ್ಲ ಅವ್ರ ಬಗ್ಗೆ, ಅಷ್ಟು ಸಹಕಾರ ಮಾಡಿದ್ದಾರೆ. ಇಬ್ಬರು ಬಂದಿದ್ದಾರೆ ದಂಪತಿಗಳು, ದಯವಿಟ್ಟು ಅವ್ರು ಬಂದಿದ್ದೆ ನಮ್ಮ ಆಶೀರ್ವಾದ ಮಾಡಿದ್ದಾರೆ. ಕೃಷ್ಣಣ್ಣವರು, ಆಮೇಲೆ ಬೈರಸಂದ್ರ ಲೋಕಿ ಅಣ್ಣವರು, ಮತ್ತೊಬ್ಬರು ಕೃಷ್ಣಣ್ಣವರು ಇದ್ದಾರೆ. ಆಮೇಲೆ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದ ಶ್ರೀರಾಮಣ್ಣವರು, ನಾವೆಲ್ಲ ಸೇರಿಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಉಜ್ಜನಪ್ಪ ಅವರು, ಶ್ರೀನಿವಾಸ್ ಅವರು, ಮುನಿಯಲ್ಲಪ್ಪ ಅವರು, ವೇಣುಗೋಪಾಲ್ ಅವರು, ರಾಜೇಶ್ ಅವರು, ಇದೆಲ್ಲ ಬಂದು ಹನುಮಂತಪ್ಪ ಅವರು, ಎಲ್ಲ ಸಹಕಾರದಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಮಾಧ್ಯಮದವರಿಗೆ ನಮ್ಮ ಅಣ್ಣವ್ರ ಬಗ್ಗೆ ಹೇಳಿ ಬನ್ನಿ ಬಿಡಿ.
ಓಕೆ.
ಈ ಕ್ಷೇತ್ರದ ಜಯನಗರ ಕ್ಷೇತ್ರದ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದಾರೆ.
ಅಲ್ಲಲ್ಲ, ಬನ್ನಿ ಬನ್ನಿ ನೀವು.
ಅವರೆಲ್ಲರಿಗೂ ಈ ಕಾರ್ಯಕರ್ತರಿಗೆ ತುಂಬ ತುಂಬ ಹೃದಯದ ಸ್ವಾಗತ. ಮತ್ತೆ ಇವತ್ತು ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಮಗುನು ಕನ್ನಡದಲ್ಲಿ ಮಾತನಾಡಬೇಕು. ಅವರು ಯಾವುದೇ ರಾಜ್ಯದಿಂದ ಬಂದಿರಲಿ, ಎಲ್ಲಿಂದಲೇ ಬರಲಿ, ಯಾವ ದೇಶದಿಂದಲೇ ಬಂದಿರಲಿ, ಇಲ್ಲಿನ ನೆಲ, ಇಲ್ಲಿನ ಜಲ, ಇಲ್ಲಿನ ಮಣ್ಣಿಗೆ ಗೌರವವನ್ನು ಕೊಡಬೇಕು. ಈ ನೆಲ ಜಲಕ್ಕೆ ಯಾರು ಗೌರವ ಕೊಡೋದಿಲ್ಲ ಅಂಥವ್ರ ವಿರುದ್ಧ ಈ ಕನ್ನಡಿಗರು ಹೋರಾಟ ಮಾಡೋದಕ್ಕೆ ಸಿದ್ಧವಿದ್ದಾರೆ. ಯಾಕೆಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಇಡೀ ವರ್ಲ್ಡಲ್ಲೇ ಖನಿಜ ಸಂಪತ್ತಲ್ಲಿರ್ಬೋದು, ಅನ್ನ, ನೀರು, ಇಲ್ಲಿ ಉತ್ತಮವಾದಂಥ ಮಣ್ಣು, ಉತ್ತಮವಾದಂಥ ಪ್ರಜೆಗಳು, ಈ ಜನರನ್ನ ನೋಡಿ ಇಡೀ ವಿಶ್ವವೇ ಇವತ್ತು ಕರ್ನಾಟಕವನ್ನು ಕೊಂಡಾಡ್ತಾ ಇದೆ. ಒಂದು ಕಾಲದಲ್ಲಿ ಈ ನಾಡಿನಲ್ಲಿ ಸಿಕ್ಕಿರ್ತಕ್ಕಂಥ ಖನಿಜ ಸಂಪತ್ತುಗಳು, ಸಂಪತ್ಭರಿತ ವಜ್ರ ವೈಡೂರ್ಯಗಳು ಇವತ್ತು ತಿರುಪತಿನಲ್ಲಿರ್ಬೋದು, ಪದ್ಮನಾಭ ಇದು ಕೇರಳದ ಅನಂತ ಪದ್ಮನಾಭದಲ್ಲಿರ್ಬೋದು, ಇನ್ನು ಹಲವಾರು ರಾಜ್ಯಗಳಲ್ಲಿರ್ತಕ್ಕಂಥ ಹಳೆಯ ದೇವಸ್ಥಾನಗಳಿಗೆ ಇಲ್ಲಿನ ಸಂಪತ್ತು ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಅಂತ ಒಂದು ನಾಡಲ್ಲಿ ನಾವು ಜನಿಸಿದ್ದೀವಿ. ಇಲ್ಲಿ ನಮ್ಮ ನಾಡಿಗೆ ಯಾವುದೇ ತೊಂದರೆ ಮಾಡ್ತಕ್ಕಂಥವರ ವಿರುದ್ಧ ಸದಾ ನಾವು ಹೋರಾಟಕ್ಕೆ ಸಿದ್ಧರಾಗಿರ್ತೀವಿ. ಆಮೇಲೆ ಕನ್ನಡ ಭಾಷೆಯಲ್ಲಿ ಎಲ್ಲ ಶಾಲೆಗಳಲ್ಲಿ ಕನ್ನಡ ಭಾಷೆ ಕಡ್ಡಾಯವಾಗಬೇಕು. ಎಲ್ಲ ಆಫೀಸುಗಳಲ್ಲಿ ಕನ್ನಡ ಭಾಷೆ ಕಡ್ಡಾಯವಾಗಬೇಕು. ಕನ್ನಡ ಅಂಕಿತಗಳು ಬರಬೇಕು. ಇದಕ್ಕೆ ಹೋರಾಟ ಮಾಡಬೇಕಾಗತ್ತೆ. ನಾವೆಲ್ಲರೂ ಸೇರಿ ಕನ್ನಡ ನಾಡನ್ನು ಉಳಿಸಬೇಕು ಅಂದರೆ ಈ ಅಂಕಿತಗಳನ್ನು ಕನ್ನಡ ನಾಮದಲ್ಲೇ ಬರಬೇಕು. ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ, ಅವು ಮುಚ್ಚೋದಕ್ಕೆ ಬಿಡಬಾರ್ದು. ಕನ್ನಡಿಗರು ಹೋರಾಟ ಮಾಡಬೇಕು. ಇವತ್ತು ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದಾರೆ ವಿದ್ಯಾರ್ಥಿಗಳು ಅಂದರೆ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳೇ. ವಿಶ್ವೇಶ್ವರಯ್ಯನವರು, ಸರ್ ಎಂ ವಿಶ್ವೇಶ್ವರಯ್ಯನವರು ಕರ್ನಾಟಕದಲ್ಲಿ ಕನ್ನಡ ಭಾಷೆಯಲ್ಲೇ ಓದಿದ್ದು. ಹಲವಾರು ಕವಿಗಳು ಈ ನಾಡಿನ ಸಂಸ್ಕೃತಿಯನ್ನು ಉಳಿಸಿದರೆ. ಇಂಥ ಒಂದು ನಾಡಲ್ಲಿ ನಾವೆಲ್ಲರೂ ಸಂಪೂರ್ಣ ಯಾವುದೇ ಭಾಷೆಯವರು ಬಂದು ಈ ಭಾಷೆಗೆ ವಿರುದ್ಧ ಮಾತನಾಡಿದರೆ ಅವರ ವಿರುದ್ಧ ನಾವು ಹೋರಾಡಬೇಕಾಗತ್ತೆ. ಯಾರೇ ಆಗಲಿ ಇಲ್ಲಿನ ಮಣ್ಣು, ಇಲ್ಲಿನ ಜಲ, ಇಲ್ಲಿನ ಸಂಪತ್ತಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಕನ್ನಡ ಅಳಿಸಿ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿರ್ತಕ್ಕಂಥ ರಾಜಕಾರಣಿಗಳು ಹಣದ ಹೊತ್ತಿಗೆ ಮೇಲೆ ಹೋಗಿ ಹಲವಾರು ಶಾಲೆಗಳನ್ನು ಬಂದ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಎಲ್ಲ ನನ್ನ ಕನ್ನಡ ಹೋರಾಟಗಾರರುಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಹೋರಾಟಕ್ಕೆ ಜಯ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹೇಳಣ್ಣ, ಹೇಳಣ್ಣ, ಕಾರ್ಯಕ್ರಮ ಒಂದು ಅದ್ದೂರಿಯಾಗಿ ಆಚರಿಸಿದ್ದೀರಾ.
ಇವತ್ತು ನಾವು ಒಂದು ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಿದ್ದೀವಿ. ಆಚರಿಸಲಿಕ್ಕೆ ಕಾರಣ ಇಂಥ ನಮ್ಮ ಅನಿಲ್ ಕುಮಾರ್ ಸರ್ ಆಗಲಿ, ನಮ್ಮ MLA ಆಗಲಿ ನಮಗೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರ ಹೆಸರನ್ನು ನಾವು ಎಷ್ಟು ಹೇಳಿದ್ರು ತಪ್ಪೇ, ಕಮ್ಮಿನೇ. ಆದರೆ ನಾವು ಸತತ ನಾವು ಮಾಡ್ಕೊಂಬರ್ಬೇಕು ಅಂದರೆ ನಮ್ಗೆ ಜೊತೆಲಿ ನಿಂತ್ಕೊಂಡು ಬೆಂಗಾವಲಾಗಿ ಅವರು ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ಮತ್ತೊಂದು ಹೇಳಬೇಕು ಅಂದರೆ ಯಾರೇ ಬಡವರು ಬರಲಿ, ನಮ್ಮ ನಾಯಕರು, ನಮ್ಮ ಅನಿಲ್ ಕುಮಾರ್ ಸರ್ ಆಗಲಿ, ನಮ್ಮ MLA sir ಆಗಲಿ, ಅವರಿಗೆ ಸ್ಪಂದಿಸ್ತಾರೆ. ಪ್ರತಿಯೊಂದು ಕೆಲಸನೂ ಅವ್ರು ಮಾಡಿಕೊಡ್ತಾರೆ. ಬಡ ಮಕ್ಕಳಿಗೆ ಓದಿಸ್ತಾರೆ ನಮ್ಮ ಅನಿಲ್ ಕುಮಾರ್ ಸಾರು. ಆಮೇಲೆ ಇವರು ಯಾರೋ ವೃದ್ಧರಿಗೆ ಕೈ ಹಿಡಿದು ಅವ್ರ ಮನೆಗೆ ಹೋಗಿ ಅವ್ರು ಕೆಲಸ ಮಾಡಿಕೊಡ್ತಾರೆ ಯಾರು ನಮ್ಮ ಅನಿಲ್ ಕುಮಾರ್ ಸರ್. ಯಾಕೆಂದರೆ ಎಲ್ಲದರಲ್ಲೂ ಭಾಗಿಯಾಗ್ತಾ ಇದ್ದಾರೆ. ಅವರು ಮುಂದಕ್ಕೆ ಆಶೀರ್ವಾದ, ಭಗವಂತ ಆಶೀರ್ವಾದ ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ.
ಇವತ್ತು MLA ಕೂಡ ಭಾಗವಹಿಸಿದ್ರು.
ಯಾಕೆಂದರೆ MLA ಅವರು ಭಾಗವಹಿಸಿದ್ರು ಇದರಿಂದ. ಯಾಕೆಂದರೆ ಅಪಾರ ಕೊಡುಗೆ ಇದೆ ನಮ್ಮ ಅನಿಲ್ ಕುಮಾರ್ ಸರ್ದು. ಯಾಕೆಂದರೆ ಜನಗಳಿಂದ ಅವ್ರೇನು ಪಡಿತಾ ಇಲ್ಲ, ಜನಗಳು ಇವರಿಂದ ಪಡಿತಾ ಇದ್ದಾರೆ. ಅದೊಂದು ಹೇಳಬಲ್ಲೆ ನಾನು. ಯಾಕೆಂದ್ರೆ ನಾವೆಲ್ಲ ಪ್ರತಿಯೊಂದು ನಾನು ಎಲ್ಲದರಲ್ಲೂ ನಾವು ನೋಡ್ತಾ ಇರ್ತೀವಿ, ಎಲ್ಲಾದ್ರಲ್ಲೂ ನಾವು ಕೇಳ್ತಾ ಇರ್ತೀವಿ. ಅನಿಲ್ ಕುಮಾರ್ ಸಾರು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಂಥ ವ್ಯಕ್ತಿ ನಮಗೆ ಬೇಕು.